So chef Chidambara cinema ಎಲ್ಲ ಟ್ರೈಲರ್ ನೋಡಿದ್ರೆ ನಾನು ಹೇಳೋದೇನಿಲ್ಲ, because ನೀವು ಜೂನ್ ಹದಿನಾಲ್ಕನೇ ತಾರೀಕು ಥಿಯೇಟರ್ಗೆ ಬಂದು ಸಿನಿಮಾ ಹೇಗಿದೆ ಅಂತ ನೀವು ಹೇಳಬೇಕು. Because ಆ ಸಿನಿಮಾದ ಒಂದು ಟ್ರೈಲರ್ನ ನಿಮ್ಗೆ ತಲುಪಿಸುವಂತ ಜವಾಬ್ದಾರಿ ನಾವು ಮಾಡಿದೀವಿ. ಸೊ ಅದನ್ನ ನೋಡಿ ನೀವೇ ಹೇಳಬೇಕು sir. And cinema experience and ಪ್ರತಿಯೊಂದು ಡಿಪಾರ್ಟ್ಮೆಂಟ್ ಬಗ್ಗೆನೂ ಎಲ್ಲರೂ ಮಾತಾಡಿದ್ದಾರೆ. And big thanks to my cast and crew and ನಮ್ಮ ಪ್ರೊಡ್ಯೂಸರ್ ರೂಪಾ ಮೇಡಮ್. ಯಾಕಂದ್ರೆ ಆ, ಈ ಸಿನಿಮಾ ನೀವು ನೋಡಿದಾಗ ಎಷ್ಟು ರಿಚ್ ಆಗಿ ಬಂದಿದೆಯೋ, ಆ ಕಾರ್ ಫ್ಲಿಪ್ಪಿಂಗ್ ಆಗಲಿ, ಪ್ರತಿಯೊಂದಕ್ಕೂ ನಮ್ಗೊಂದು ಬಜೆಟ್ ಆನ್ ಟೈಮ್ ನ ಪ್ರೊವೈಡ್ ಮಾಡಿದ್ದಾರೆ. ಮತ್ತೆ ಅವ್ರಿಗೆ ಸಿನಿಮಾ ಕಥೆ ಬಗ್ಗೆ ತುಂಬಾ ಒಳ್ಳೆ ಗ್ರಿಪ್ ಇದೆ. ಸೊ ಬಜೆಟ್ ಎಲ್ಲಿ ಕರೆಕ್ಟ್ ಆಗಿ ಇನ್ವೆಸ್ಟ್ ಮಾಡಬೇಕು ಅನ್ನೋ ಪ್ರಾಪರ್ ನಾಲೆಜ್ ಇದೆ. And Anirudh sir, thank you for giving me this opportunity. ಯಾಕಂದ್ರೆ ತುಂಬಾ ಒಳ್ಳೆ ಕಥೆನ ನೀವು ಸಿನಿಮಾ ಮಾಡ್ಲಿಕ್ಕೆ ಒಪ್ಕೊಂಡು ನಮ್ಗೊಂದು ಅವಕಾಶ ಕೊಟ್ಟಿದ್ದೀರಾ. ಅಂಡ್ thank you ನಿಧಿ. ಆ, ನಿಧಿ ಅವರು ಏನ್ ಕಾಮಿಡಿ ಟೈಮಿಂಗ್ಸ್ ನೀವು ಮುಂಚೆ ನೋಡ್ತಿದ್ರಿ, ಈ ಸಿನಿಮಾದಲ್ಲಿ ಅದಕ್ಕೂ ಡಬಲ್ ಆಗಿ ಮಾಡಿದ್ದಾರೆ. ಆ, ಖಂಡಿತವಾಗ್ಲೂ ತುಂಬಾ ಎಂಜಾಯ್ ಮಾಡ್ತಾರೆ ಕ್ಯಾರೆಕ್ಟರ್ನ. ಅಂಡ್ rachel david, ಈ ಸಿನಿಮಾ ಫಸ್ಟ್ ಆಫ್ ಆಲ್ ಅವರೇ ಡಬ್ಬಿಂಗ್ ಮಾಡಿದ್ದಾರೆ. ಅವರು ಕನ್ನಡನ ತುಂಬಾ ಸ್ಪಷ್ಟತೆಯಿಂದ ಆ, ಪ್ರತಿಯೊಂದು ಡೈಲಾಗ್ನು ಅವರು ಬರ್ಕೊಂಡು, ಅವ್ರ ಲ್ಯಾಂಗ್ವೇಜ್ ಅಲ್ಲಿ ಬರ್ಕೊಂಡು, ಅದನ್ನ ನಮ್ಮ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಜೊತೆ ಚರ್ಚೆ ಮಾಡಿ, ಆ ಪ್ರೊನೌನ್ಸಿಯೇಷನ್ ಕರೆಕ್ಟ್ ಆಗಿದೆ ಅಂತ ನೋಡಿ, ಆ ಸಿನಿಮಾದಲ್ಲೂ ಅವರೇ ತುಂಬಾ ಕಷ್ಟಪಟ್ಟು ಹೇಳಿದ್ದಾರೆ, ಇಷ್ಟಪಟ್ಟು ಹೇಳಿದ್ದಾರೆ. ಯಾಕಂದ್ರೆ ನಾನು ಹೇಳಿದ್ದೀನಿ ಅವರಿಗೆ, ಇಲ್ಲ ನಾನು ಡಬ್ಬಿಂಗ್ ಮಾಡಿಸ್ತೀನಿ ಅಂದಾಗ, ಇಲ್ಲ sir, I wanted, because first time ಅವ್ರು ಕನ್ನಡದಲ್ಲಿ ಡಬ್ಬಿಂಗ್ ಮಾಡಿದ್ದಾರೆ ಅವ್ರ ಸಿನಿಮಾಗೆ ಅವರೇನೆ. ಸೊ thank you Rachel, ನಿಮ್ಮ ಈ ಸಿನಿಮಾ ಮೇಲಿರೋ ಪ್ರೀತಿಗೆ, ಕನ್ನಡದ ಮೇಲಿರೋ ಅಭಿಮಾನಕ್ಕೆ. ಅಂಡ್ ಶ್ರೀಮಣಿ ಸರ್ ಬಗ್ಗೆ ಆಲ್ರೆಡಿ ಹೇಳಿದ್ದೀನಿ, is my one of my biggest strength of the film. And thank you sir for coming and ನನ್ನ ಜೊತೆ ಈ ಪಂಚ್ ಚೆನ್ನಾಗಿ ವರ್ಕೌಟ್ ಮಾಡ್ಕೊಂಡಿದ್ದೀರಾ. Thank you so much sir. Sir, ಈ ಸಿನಿಮಾನ ಇಪ್ಪತ್ತೊಂಬತ್ತು ದಿನ ಶೂಟ್ ಮಾಡಿದ್ದೀನಿ, ಟ್ವೆಂಟಿ ನೈನ್ ಡೇಸ್ ಶೂಟ್ ಮಾಡಿದ್ವಿ, ಇನ್ಕ್ಲೂಡಿಂಗ್ ಸಾಂಗ್ಸ್ ಮತ್ತೆ ಟಾಕಿ ಪೋರ್ಷನ್ ಎಲ್ಲ. We are shot in ಮಂಗಳೂರಲ್ಲಿ ಶೂಟ್ ಮಾಡಿದ್ವಿ, ಬೆಂಗಳೂರಲ್ಲಿ ಶೂಟ್ ಮಾಡಿದ್ವಿ, ಮತ್ತೆ ಸೆಟ್ ಹಾಕಿದೀವಿ. ಸೊ ತುಮಕೂರಲ್ಲಿ ಶೂಟ್ ಮಾಡಿದ್ವಿ, ದೇವರಾಯನ ದುರ್ಗ ಸ್ಟಾರ್ಟಿಂಗ್ ಫೈಟ್ ಸೀಕ್ವೆನ್ಸ್ ಎಲ್ಲ ತುಮಕೂರಲ್ಲಿ ಶೂಟ್ ಮಾಡಿದ್ವಿ. ಆ, ಇಲ್ಲ ಸರ್, ಸರ್ ಪರ್ಸನಲ್ ಸರ್. ಸಿನಿಮಾದಲ್ಲಿ ಮೂರ್ ಸಾಂಗ್ಸ್ ಇದೆ. ಅಂಡ್ ಅದರಲ್ಲಿ ಫಸ್ಟ್ ಸಾಂಗ್ ತುಂಬಾನೇ ವೈರಲ್ ಆಯ್ತು, ನಮ್ಮ ಅನಿಲ್ ಸರ್ ಹಾಡಿರುವಂತಹ chef Chidambara title track. And one there is one more song coming on seventh of this month. ಅದನ್ನ ರಘು ದೀಕ್ಷಿತ್ ಅವರು ಹಾಡಿದ್ದಾರೆ. ಅದೊಂದು ಮೆಟಾಲಿಕ್ ವರ್ಷನ್, ತುಂಬಾ ಒಳ್ಳೆ ಫ್ಲೇವರ್ ಕೊಡುತ್ತೆ ಈ ಸಿನಿಮಾಗೆ. ಅಂಡ್ ಮೂರನೇ ಸಾಂಗ್ ಪಾರ್ಟಿ ಸಾಂಗ್ ಅಂತ ಒಂದು ಮಾಡಿದೀವಿ, ಒಂದು ಫೀಮೇಲ್ ವರ್ಷನ್. ಅದನ್ನ ಐಶ್ವರ್ಯ ರಂಗರಾಜನ್ ಅವ್ರು ಹಾಡಿದ್ದಾರೆ ಸರ್. ಇಲ್ಲ ಸರ್, ಸದ್ಯಕ್ಕೆ ಕನ್ನಡದಲ್ಲಿ ಪ್ಲಾನ್ ಮಾಡಿದೀವಿ. ಸಿನ್ಸ್ ಈ ಕಥೆ ಅನ್ನೋದು ಆ, ಎಲ್ಲಾ ಜಾನರ್ ಮತ್ತೆ ಎಲ್ಲ ಲ್ಯಾಂಗ್ವೇಜ್ಗೂ ಇದು ಆಪ್ಟ್ ಆಗುತ್ತೆ. So we looking forward sir, ಇದು ಸಿಗೋ ರೆಸ್ಪಾನ್ಸ್ ಇಂದ ಸೊ ನೆಕ್ಸ್ಟ್ ಲ್ಯಾಂಗ್ವೇಜ್ ಹೇಗೆ ನಾವು ಅದನ್ನ ಪ್ರಮೋಟ್ ಮಾಡೋದಂತ ಪ್ಲಾನ್ ಮಾಡಿ ಸರ್. ಈಗ ಹಂಡ್ರೆಡ್ ಪ್ಲಸ್ ಥಿಯೇಟರ್ಸ್ ಪ್ಲಾನ್ ಮಾಡಿದೀವಿ ಸೋ ಫಾರ್. ಅಂಡ್ ನಮ್ಮ ಜೊತೆ ಇನ್ನೂ ಒಳ್ಳೊಳ್ಳೆ ಸಿನಿಮಾಗಳು ಬರ್ತಿದೆ ಆ ದಿನ, ಸೊ ಜೊತೆಗೆ ಬರ್ತಾ ಇದೀವಿ ಸರ್. ಸರ್, ಟ್ರೈಲರ್ ಅಲ್ಲಿ ನಾನು ಕಂಪ್ಲೀಟ್ ಆಗಿ ನಾನು ಏನ್ ಸ್ಟ್ರೆಸ್ ಮಾಡ್ಬೇಕಂತ ಹೋಗಿದ್ರೆ ಅಂದ್ರೆ, it's a dark comedy cinema. ನೀವು ಒಂದು ವೈಲೆನ್ಸ್ ನ ಎಂಜಾಯ್ ಮಾಡಿಸುವಂತ ಒಂದು ಪ್ರಯತ್ನ ಮಾಡಿದ್ದೀನಿ. ಸೊ ಹಂಡ್ರೆಡ್ ಪರ್ಸೆಂಟ್ ಎಂಟರ್ಟೈನ್ಮೆಂಟ್ ನ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು ಸರ್. ಅಂಡ್ ಈ ಸಿನಿಮಾದಲ್ಲಿ ಸಾಕಷ್ಟು ಟ್ವಿಸ್ಟ್ ಅಂಡ್ ಟರ್ನ್ಸ್ ಇದೆ. The screenplay and second half of the film is the main pillar of the complete sir, complete ಒಂದು ಡಾರ್ಕ್ ಕಾಮಿಡಿಯಲ್ಲೇ ನಿಮ್ಗೆ.